ಸ್ನೇಹಿತರೆ, vani vilasa sagara ಅಥವಾ ಮಾರಿ ಕಣಿವೆ ಜಲಾಶಯವು ಮೈಸೂರು ಸಂಸ್ಥಾನದ ಆಳ್ವಿಕೆಯಲ್ಲಿ ನಿರ್ಮಿತವಾದಂತಹ ಅದ್ಭುತವಾದಂತಹ ಅಣೆಕಟ್ಟಾಗಿದ್ದು, ಈ ಡ್ಯಾಮನ್ನು ವೇದಾವತಿ ನದಿಗೆ ಅಡ್ಡಲಾಗಿ ನಿರ್ಮಿಸಲಾಗಿದೆ. ಚಿತ್ರದುರ್ಗ ಜಿಲ್ಲೆಯ ಹಿರಿಯೂರಿನ ಬಳಿ ನಿರ್ಮಿಸಿರುವಂತಹ ಈ ಡ್ಯಾಮ್ ನೋಡೋಕೆ ಭಾರತದ ಭೂಪಟದಂತೆ ಕಾಣಿಸುತ್ತದೆ. ಕರ್ನಾಟಕದಲ್ಲಿ ನಿರ್ಮಿತವಾದಂತಹ ಅತ್ಯಂತ ವಿಶಿಷ್ಟ ಡ್ಯಾಮ್ಗಳ ಪೈಕಿ ಈ ಡ್ಯಾಮ್ ಕೂಡ ಒಂದಾಗಿದೆ. ಇನ್ನು ಈ ಡ್ಯಾಮ್ ನಿರ್ಮಾಣ ಮಾಡುವಾಗ ಮೈಸೂರು ಸಂಸ್ಥಾನಕ್ಕೆ ಹಣದ ಸಮಸ್ಯೆ ಎದುರಾಗತ್ತೆ. ಆಗ ರಾಜಮಾತೆ ಕೆಂಪನಂಜಮ್ಮಣ್ಣಿ ಅವರು ತಮ್ಮ ಆಭರಣಗಳನ್ನು ಅಡವಿಟ್ಟು ಅದರಿಂದ ಬಂದಂತಹ ಹಣವನ್ನು ನೀಡಿ ಈ ಅಣೆಕಟ್ಟು ಪೂರ್ಣವಾಗುವಂತೆ ಮಾಡ್ತಾರೆ. 1897ರಲ್ಲಿ ಪ್ರಾರಂಭವಾದಂತಹ ಈ ಅಣೆಕಟ್ಟಿನ ಕಾರ್ಯ 1907ರಲ್ಲಿ ಮುಕ್ತಾಯವಾಗುತ್ತೆ. 142 ಅಡಿ ಎತ್ತರ, 405.50 ಮೀಟರ್ ಉದ್ದ, 5374 ಚದರ ಕಿಲೋಮೀಟರ್ ಜಲಾವೃತ ಪ್ರದೇಶವನ್ನು ಹೊಂದಿರುವಂತಹ ಈ ಅಣೆಕಟ್ಟು 30 TMC ನೀರನ್ನು ಸಂಗ್ರಹಿಸಿಟ್ಟುಕೊಳ್ಳುವಂತಹ ಸಾಮರ್ಥ್ಯವನ್ನು ಕೂಡ ಹೊಂದಿದೆ. ಜಲಾಶಯದ ಸಮೀಪದಲ್ಲಿಯೇ ಮಾರಮ್ಮ ದೇವಿಯ ದೇವಸ್ಥಾನವನ್ನು ನಿರ್ಮಿಸಲಾಗಿದೆ. ಪ್ರಜೆಗಳ ಕ್ಷೇಮಕ್ಕಾಗಿ ತಮ್ಮ ಆಭರಣಗಳನ್ನು ಅಡಮಾನವಾಗಿಟ್ಟಂತಹ ರಾಜಮಾತೆ ಕೆಂಪನಂಜಮ್ಮಣ್ಣಿಯವರು ನಿಜಕ್ಕೂ ಗ್ರೇಟ್. ಅವರನ್ನ ಆದರ್ಶವಾಗಿಟ್ಟುಕೊಂಡು ಮುಂದೆ ನಾಲ್ವಡಿ ಕೃಷ್ಣರಾಜ್ ಒಡೆಯರ್ ಅವರು KRS ಅಣೆಕಟ್ಟನ್ನು ನಿರ್ಮಾಣ ಮಾಡಿದ್ರು. ಇಂತಹ ಅದ್ಭುತವಾದಂತಹ ಅಣೆಕಟ್ಟನ್ನು ನೀವು ಒಮ್ಮೆ ಸಂದರ್ಶಿಸಿ ಬನ್ನಿ. ಧನ್ಯವಾದಗಳು.